Siddu ಲೆಕ್ಕದಲ್ಲಿರುವಂತಹ ಕುರ್ಚಿಯ ಲೆಕ್ಕ ಎಂಥದ್ದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಈ ವರದಿಯ ಮೂಲಕವಾಗಿ.
ಹದಿನೈದು ಕಳೆದು ಹದಿನಾರಕ್ಕೆ ಕಾಲಿಡೋ ತಾರುಣ್ಯದ ವಯಸ್ಸಲ್ಲಿ ಉತ್ಸಾಹ ಹೆಚ್ಚು ಅಂತಾರೆ. ಅಂಥದ್ದೇ ಉತ್ಸಾಹ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿತ್ತು. ಕಾಲು ಜಾರಿ ಬಿದ್ದು ಸೊಂಟ ಮತ್ತು ಕಾಲು ನೋವಿನಿಂದ ಬಳಲುತ್ತಿದ್ರು. ಬಜೆಟ್ ಮಂಡಿಸಲು ಉತ್ಸಾಹದಲ್ಲೇ ಬಿಳಿ ಬಣ್ಣದ ಟೊಯೋಟಾ ವೆಲ್ಫೇರ್ ಕಾರಿನಲ್ಲಿ ವಿಧಾನಸೌಧಕ್ಕೆ ಬಂದ್ರು. ವೀಲ್ ಚೇರ್ನಲ್ಲೇ ವಿಧಾನಸೌಧ ಪ್ರವೇಶಿಸಿದ ಸಿಎಂ ಸಿದ್ದರಾಮಯ್ಯ ಮೊದಲು ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ರು. ಬಜೆಟ್ ಸೂಟ್ಕೇಸ್ ಹಿಡಿದು ಅಧಿಕಾರಿಗಳ ಜೊತೆ ಪೋಸ್ ಕೊಟ್ರು. ಆಮೇಲೆ ವಿಧಾನಸಭೆ ಕಲಾಪಕ್ಕೆ ಬಂದ ಸಿದ್ದರಾಮಯ್ಯ ಮೊದಲು ಐದು ನಿಮಿಷ ನಿಂತ್ಕೊಂಡು ಆಮೇಲೆ ಕೂತ್ಕೊಂಡು ಮುಂಗಡ ಪತ್ರ ಮಂಡಿಸಿದ್ರು. ಹದಿನೈದು ಸಲ ಬಜೆಟ್ ಮಂಡಿಸಿ ಯಶಸ್ವಿಯಾಗಿದ್ದ ಸಿದ್ದರಾಮಯ್ಯ ಇವತ್ತು ಹದಿನಾರನೇ ಸಲ ಹರಿಯದವರಂತೆ ಉತ್ಸಾಹದಲ್ಲಿ ಮೂರು ಗಂಟೆ ಮೂವತ್ತೈದು ನಿಮಿಷಗಳ ಕಾಲ ಆಯವ್ಯಯ ಓದಿದ್ರು. ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಬಜೆಟ್ ಮಂಡನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮೊದಲ ಸಲ ಬಜೆಟ್ ಮಂಡಿಸಿದಾಗ ಹತ್ತು ಸಾವಿರ ಕೋಟಿಯಷ್ಟು ಬಜೆಟ್ ಮಂಡಿಸಿದ್ರು. ಆದ್ರಿವತ್ತು ಮಂಡಿಸಿದ ಬಜೆಟ್ ಗಾತ್ರ ರಾಜ್ಯದ ಇತಿಹಾಸದಲ್ಲೇ ಹಿಂದೆಂದೂ ಯಾರೂ ಮಂಡಿಸಿರದ ಅತಿ ದೊಡ್ಡ ಬಜೆಟ್ ಅನ್ನು ದಾಖಲೆ ಬರೆದಿದೆ.
ಈ ಕ್ರಮವು ರಾಯಲ್ಟಿ ಮತ್ತು ಜಿಎಸ್ಟಿ ತಪ್ಪಿಸುವಿಕೆಯನ್ನು ತಡೆಯುವ ಗುರಿಯನ್ನು ಹೊಂದಿದ್ದು, ಇದರಿಂದ ಹೆಚ್ಚುವರಿ ಆದಾಯ ಗಳಿಸುವ ನಿರೀಕ್ಷೆ ಇದೆ.
ಜೊತೆಗೆ ಸಾಲ ಮಾಡೋದರಲ್ಲೂ ಸಿದ್ದರಾಮಯ್ಯ ದಾಖಲೆ ನಿರ್ಮಿಸಿದ್ದಾರೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಗಾತ್ರ ಒಟ್ಟು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಒಟ್ಟು ರಾಜಸ್ವ ಸಂಗ್ರಹ ಗುರಿ ಇಟ್ಕೊಂಡಿರೋದು ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾಲ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ. ಇದ್ರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಅರವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಸ್ವೀಕೃತಿಯಾಗುತ್ತೆ ಅಂತ ಸಿಎಂ ಬಜೆಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಕೊಡ್ಲಿ ಬಿಡ್ಲಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂದ್ರೆ ಈ ವರ್ಷದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಂದು ಲಕ್ಷದ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ ಸಾಲ ಮಾಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ವರ್ಷ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿಗೂ ಮೀರಿ ಸಾಲ ಮಾಡಿದ್ದೇ ಆದ್ರೆ ಕರ್ನಾಟಕದ ಒಟ್ಟು ಸಾಲ ಏಳು ಲಕ್ಷದ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ ರೂಪಾಯಿ ಆಗಲಿದೆ. ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಅನ್ನೋ ಹಾಗೆ ಗ್ಯಾರಂಟಿಗಳನ್ನ ಸರಿದೂಗಿಸೋಕೆ ಅಭಿವೃದ್ಧಿ ಯೋಜನೆಗಳಿಗೆ ಸಾಲ ಮಾಡಬೇಕು, ಮಾಡ್ತಾರೆ. ಸಾಲ ಸೋಲ ಎಷ್ಟಾದ್ರೂ ಆಗಲಿ ಬಜೆಟ್ನಲ್ಲಿ ಈ ವರ್ಷ ಸಿದ್ದರಾಮಯ್ಯ ಏನ್ ಕೊಟ್ರು, ಯಾರಿಗೆ ಏನೇನ್ ನೀಡಿದ್ರು, ಯಾವ್ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ಕೋಟಿ ಕೊಟ್ರು, ಹೊಸ ಯೋಜನೆಗಳೇನು ಅನ್ನೋದಷ್ಟೇ ಜನರಿಗೆ ಮುಖ್ಯ. ಹಾಗಿದ್ರೆ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡೋಣ. ಐದು ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿರೋ ಸರ್ಕಾರ ಈ ವರ್ಷದ ಐದು ಗ್ಯಾರಂಟಿಗಳಿಗೆ ಐವತ್ತೊಂದು ಸಾವಿರದ ಮುನ್ನೂರು ಕೋಟಿ ಎತ್ತಿಟ್ಟಿದೆ. ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ರೂಪಾಯಿ, ಗೃಹಜ್ಯೋತಿಗೆ ಹತ್ತು ಸಾವಿರದ ನೂರು ಕೋಟಿ ರೂಪಾಯಿ, ಅನ್ನಭಾಗ್ಯ ಶಕ್ತಿ ಯೋಜನೆ ಮತ್ತು ಯುವ ನಿಧಿಗೆ ಅಂತ ಒಟ್ಟು ಹನ್ನೆರಡು ಸಾವಿರದ ಐನೂರ ತೊಂಬತ್ತೆರಡು ಕೋಟಿ ರೂಪಾಯಿಯನ್ನ ಬಜೆಟ್ನಲ್ಲಿ ಘೋಷಿಸಿದ್ರು ಸಿಎಂ.
ಹಾಗಿದ್ರೆ ಯಾವ್ಯಾವ ಸಚಿವಾಲಯಕ್ಕೆ ಎಷ್ಟೆಷ್ಟು ಕೋಟಿ ಬಜೆಟ್ನಲ್ಲಿ ಹಣ ನಿಗದಿಯಾಗಿದೆ, ಅತಿ ಹೆಚ್ಚು ಹಣ ಪಡೆದ ಟಾಪ್ ಮೂರು ಇಲಾಖೆಗಳು ಯಾವುದು, ಅತಿ ಕಡಿಮೆ ಹಣ ಪಡೆದ ಟಾಪ್ ಮೂರು ಇಲಾಖೆಗಳು ಯಾವುದು ಅಂತ ನೋಡೋದಾದ್ರೆ, ಅತಿ ಹೆಚ್ಚು ಬಜೆಟ್ ಪಡೆದ ಇಲಾಖೆ ಅಂದ್ರೆ ಶಿಕ್ಷಣ ಸಚಿವಾಲಯ. ಒಟ್ಟು ನಲವತ್ತೈದು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ. ಎರಡನೇ ಸ್ಥಾನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ದು ಮೂವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೈದು ಕೋಟಿ ಬಜೆಟ್ನಲ್ಲಿಟ್ಟಿದ್ದಾರೆ. ಹೆಚ್ಚು ಹಣ ಪಡೆದ ಮೂರನೇ ಇಲಾಖೆ ಇಂಧನ ಸಚಿವಾಲಯವಾಗಿದ್ದು ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ನಿಗದಿಯಾಗಿದೆ. ಇನ್ನೂ ಅತಿ ಕಡಿಮೆ ಹಣ ಸಿಕ್ಕಿರೋದ್ರಲ್ಲಿ ಪಶುಸಂಗೋಪನೆ ಮೊದಲಿದ್ದು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ ಕೊಟ್ಟಿದ್ದಾರೆ. ಕೃಷಿ ಮತ್ತು ತೋಟಗಾರಿಕೆಗೆ ಬರೀ ಏಳು ಸಾವಿರದ ನೂರ ನಲವತ್ತೈದು ಕೋಟಿ ರೂಪಾಯಿ, ಆಹಾರ ಮತ್ತು ನಾಗರಿಕ ಇಲಾಖೆಗೆ ಬರೀ ಎಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇನ್ನೂ ಸಿದ್ದರಾಮಯ್ಯ ಲೆಕ್ಕದ ಪುಸ್ತಕದಲ್ಲಿ ನಿರೀಕ್ಷೆಗೂ ಮೀರಿದ ಘೋಷಣೆಗಳು ಮೊಳಗಿವೆ. ಜಲಜೀವನ್ ಮಿಷನ್ಗೆ ಎಂಟು ಸಾವಿರದ ನಾಲ್ನೂರು ಕೋಟಿ ರೂಪಾಯಿ ಘೋಷಣೆಯಾಗಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಂತಾನೇ ಪ್ರತ್ಯೇಕವಾಗಿ ಐದು ಸಾವಿರ ಕೋಟಿ ನಿಗದಿಯಾಗಿದೆ. ಮೂವತ್ತೇಳು ಲಕ್ಷ ರೈತರಿಗೆ ಸಾಲ ನೀಡಲು ಸಹಕಾರಿ ಬ್ಯಾಂಕ್ಗಳಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ನೀಡಲು ತೀರ್ಮಾನಿಸಲಾಗಿದೆ. ನೇಕಾರರಿಗೆ ಉಚಿತ ಮತ್ತು ರಿಯಾಯಿತಿ ದರದಲ್ಲಿ ವಿದ್ಯುತ್ ನೀಡಲು ನೂರು ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇನ್ನು ಅತಿಥಿ ಶಿಕ್ಷಕರು, ಉಪನ್ಯಾಸಕರ ಗೌರವಧನವನ್ನ ಎರಡು ಸಾವಿರಕ್ಕೆ ಹೆಚ್ಚಳ ಮಾಡಿದ್ರೆ ಬಿಸಿಯೂಟ ಸಿಬ್ಬಂದಿ ಮಾಸಿಕ ಗೌರವಧನವನ್ನ ಒಂದು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದಾರೆ. ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಒಂದು ಸಾವಿರಕ್ಕೆ, ಅಂಗನವಾಡಿ ಸಹಾಯಕಿಯರ ಗೌರವಧನ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಇದನ್ನ ಬಿಟ್ಟರೆ ಚಿಕ್ಕಬಳ್ಳಾಪುರದಲ್ಲಿ ಅಂತಾರಾಷ್ಟ್ರೀಯ ಹೈಟೆಕ್ ಹೂವಿನ ಮಾರುಕಟ್ಟೆ, ರಾಮನಗರ ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ, ಕರಾವಳಿ ಜಿಲ್ಲೆಗಳಲ್ಲಿ ಕಡಲ್ಕೊರೆತ ತಗ್ಗಿಸಲು ಇನ್ನೂರು ಕೋಟಿ ರೂಪಾಯಿ ಘೋಷಣೆಯಾಗಿದೆ. ಇನ್ನು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರಾಗಿ, ಬೆಟರ್ ಬೆಂಗಳೂರಾಗಿ ಮಾಡಬೇಕು ಅನ್ನೋ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕನಸು. ಡಿಕೆಶಿ ಕನಸಿನ ಬ್ರ್ಯಾಂಡ್ ಬೆಂಗಳೂರಿಗೂ ಸಿಎಂ ಭರ್ಜರಿ ಗಿಫ್ಟ್ ಘೋಷಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುರಂಗ ನಿರ್ಮಾಣಕ್ಕೆ ಕೇಂದ್ರದ ಸಹಾಯ ಸಿಕ್ಕಿದ್ರೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನೀಡುವ ಗ್ಯಾರಂಟಿಯನ್ನ ಘೋಷಿಸಿದ್ದಾರೆ. ಈಗಿರುವ ಬ್ರ್ಯಾಂಡ್ ಬೆಂಗಳೂರಿನ ಇಪ್ಪತ್ತೊಂದು ಯೋಜನೆಗಳಿಗೂ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಘೋಷಿಸಿದ್ದಾರೆ. ಇನ್ನು ಬಿಬಿಎಂಪಿಗೆ ಹೆಚ್ಚು ಅನುದಾನ ಕೇಳಿದ್ದ ಬಿಜೆಪಿಯವರಿಗೂ ತಥಾಸ್ತು ಅಂತ ಬೆಂಗಳೂರು ನಗರ ವಿಶ್ವವಿದ್ಯಾಲಯವನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ವಿಶ್ವವಿದ್ಯಾಲಯ ಅಂತ ಹೆಸರು ಬದಲಿಸಲಾಗ್ತಿದೆ. ನಮ್ಮ ಮೆಟ್ರೋ ಜಾಲ ದೇವನಹಳ್ಳಿವರೆಗೆ ವಿಸ್ತರಣೆ ಮಾಡೋದು, ಬೆಂಗಳೂರಲ್ಲಿ ಬಸವ ಆಧ್ಯಾತ್ಮಿಕ ವಚನ ಅಧ್ಯಯನ ಸ್ಥಾಪನೆ ಮಾಡೋದಾಗಿಯೂ ಸಿಎಂ ಘೋಷಿಸಿದ್ದಾರೆ. ಹಾಗೆ ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುನ್ನೂರು ಕಿಲೋಮೀಟರ್ ಹೆಚ್ಚುವರಿ ಬಫರ್ ಝೋನ್ ವಲಯಗಳ ರಸ್ತೆ ವಿಸ್ತರಣೆ, ಬಿಎಂಟಿಸಿಗೆ ಒಟ್ಟು ಒಂಬತ್ತು ಸಾವಿರ ಎಲೆಕ್ಟ್ರಿಕ್ ಬಸ್ ಖರೀದಿಗೆ ನಿರ್ಧಾರ ಮಾಡಲಾಗಿದೆ. ಬಿಡಿಎ ವತಿಯಿಂದ ವರ್ತೂರು ಮತ್ತು ಬೆಳ್ಳಂದೂರು ಕೆರೆಗಳ ಪುನರುಜ್ಜೀವನಕ್ಕೆ ಇನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ನಿಗದಿಯಾಗಿದೆ.
ಇದು ಜನಪರ ಸರ್ವ ಜನಾಂಗದ ಬಜೆಟ್ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಿರೋವಾಗಲೇ ಬಿಜೆಪಿಗರು ಮಾತ್ರ ಬೇರೆಯದ್ದೇ ಹೋಲಿಕೆ ಮಾಡಿದ್ದಾರೆ. ಇದು ಕರ್ನಾಟಕದ್ದಲ್ಲ, ಪಾಕಿಸ್ತಾನ ಬಜೆಟ್, ಹಲಾಲ್ ಬಜೆಟ್, ಜಮೀರ್ ಬಜೆಟ್ ಅಂತೆಲ್ಲ ಟೀಕೆ ಮಾಡಿದ್ದಾರೆ. ಬಜೆಟ್ ಓದೋದಕ್ಕೆ ಸಿಎಂ ಬರೋವಾಗ ಬಜೆಟ್ ಕಾಪಿಯನ್ನ ಯಾವಾಗ ಜಮೀರ್ ಹಿಡಿದು ಬಂದ್ರೋ ಆಗಲೇ ಬಿಜೆಪಿಯವರು ಇದು ಜಮೀರ್ ಬಜೆಟ್ ಅನ್ನೋದಕ್ಕೆ ಶುರು ಮಾಡಿದ್ರು. ಬಜೆಟ್ ಅನ್ನು ಇಸ್ಲಾಮೀಕರಣಗೊಳಿಸಿರುವ C M Siddaramaiah S C, S T, O B C ಸಮುದಾಯಗಳಿಗೆ ಚಿಪ್ಪು ಕೊಟ್ಟಿದ್ದಾರೆ ಎಂದು ಟೀಕಿಸಿದ್ರು. ಇದಕ್ಕೆ ಖಡಕ್ಕು ಉತ್ತರ ಕೊಟ್ಟ ಸರ್ಕಾರದ ಪ್ರತಿನಿಧಿಗಳು ಬಜೆಟ್ ಅನ್ನ ಸಮರ್ಥಿಸಿಕೊಂಡ್ರು.
ಆನೆಯನ್ನೇರಿಕೊಂಡು ಓದಿರಿ ನೀವು, ಆನೆಯನ್ನೇರಿಕೊಂಡು ಓದಿರಿ ನೀವು, ಕುದುರೆಯನ್ನೇರಿಕೊಂಡು ಓದಿರಿ ನೀವು. ಈಗ ಸಾಬರ ಜಟ್ಕಾ ಏರ್ಕೊಂಡು ಸಿದ್ದರಾಮಯ್ಯ ಓದ್ತಾವ್ರೆ.
ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ.
ಈ ಬಜೆಟ್ ಕೇವಲ ಜಮೀರ್ ಅಹಮದ್ ಖಾನು ಮುಸ್ಲಿಮರ ಬಜೆಟ್ ಆಗಿ, ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ. ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಸಹ ಯಾವುದು ಯೋಜನೆಗಳಿಲ್ಲ.
ನಾನು ಬಿಜೆಪಿ ಅವರಿಗೆ ಕೊನೆ ಬಾರಿ ಹೇಳಕ್ ಬಯಸ್ತಾ ಬಯಸ್ತಾ ಇದ್ದೀನಿ, ನಿಮಗೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್ ಅಷ್ಟು ಪ್ರೀತಿ ಇದ್ರೆ ದಯವಿಟ್ಟು ನಾಗರಿಕ ನಾಗರಿಕರಾಗ್ಬಿಡಿ ಅಲ್ಲಿ. ಎನಿವೆ ಎರಡೂವರೆ ಲಕ್ಷ ಜನ ನಮ್ಮ ನಮ್ಮ ದೇಶದ ನಾಯ ನಾಗರಿಕ ಇದನ್ನ ತ್ಯಜಿಸ್ತಾ ಇದ್ದಾರೆ, ನೀವು ಸೇರ್ಕೊಳ್ಳಿ ಅದರಲ್ಲಿ.
ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡೋಕ್ ಹೋದ್ರೆ ಕನಿಷ್ಠ ಮೂವತ್ತ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಅಷ್ಟು ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ನಾನು ಹೇಳೋದು.
ಸಂಪೂರ್ಣವಾಗಿ ಸಂವಿಧಾನದ ವಿರೋಧ ಇರುವಂತ ಕೆಲಸ ಬಜೆಟ್ ಮೂಲಕ ಅವರು ಮಾಡ್ತಿದ್ದಾರೆ. ಯಾಕಂದ್ರೆ ಸಂವಿಧಾನದಲ್ಲಿ ಅಲ್ಪಸಂಖ್ಯಾತರಿಗೆ ಅಥವಾ ಮುಸ್ಲಿಮರಿಗೆ ರಿಸರ್ವೇಶನ್ ಇಟ್ಟಿಲ್ಲ, ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಇಲ್ಲ.
ಎಲ್ಲರಿಗೂ ಓಲೈಕೆ ಮಾಡಬೇಕಲ್ಲ. ಈ ಸಮಾಜದಲ್ಲಿರೋಂಥ ಜನಕ್ಕೆಲ್ಲರೂ ಕೂಡ ನಾವು ಎಲ್ಲ ವರ್ಗದ ಜನರು ಕೂಡ ನಾವು ಸಮಾನತೆಯಿಂದ ನೋಡಬೇಕು.
ಜಿನ್ನಾ ಆತ್ಮಕ್ಕೆ ಬಹಳ ಖುಷಿಯಾಗಿದೆ. ಮಹಮ್ಮದ್ ಅಲಿ ಜಿನ್ನಾ ಇದ್ನಲ್ಲ ಪಾಕಿಸ್ತಾನ ಮಾಡಿದವನು, ಇಂಥವರೆಲ್ಲ ಇರ್ತಾರೆ ಅಂತ ಗೊತ್ತಾಗಿದ್ರೆ ಅವ್ನು ಪಾಕಿಸ್ತಾನ ಬೇಡ ಅಂತಿದ್ದ, ಇಲ್ಲೇ ಇರ್ತ ಬಿಡ್ತಿದ್ದ. ಜಿನ್ನಾ ಮಾತು ಕೇಳಿ ಯಾರ್ಯಾರು ಪಾಕಿಸ್ತಾನಕ್ಕೆ ಹೋದ್ರಲ್ಲ, ಅವೆಲ್ಲ ಅವೆಲ್ಲ ಲಬ ಲಬ ಹೊಡ್ಕೊತಾ ಇದ್ದಾವೆ.
ಪ್ರಪಂಚದಲ್ಲಿ ಭಾರತ ದೇಶ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿದೆ. ಹಲಾಲ್ ಯಾರು ಈಗ? ಹಲಾಲ್ ಯಾರು? ಇಡೀ ದೇಶದ ಜನತೆ ಗುರ್ತಾಗ್ಬೇಕಲ್ವಾ?
ಬಜೆಟ್ ಮಂಡನೆ ಮಧ್ಯೆಯೇ ರಾಜ್ಯದ ಕರಿಮಣಿ ಮಾಲೀಕ ಯಾರು ಎಂಬ ಪ್ರಶ್ನೆಗೂ ಸ್ಪಷ್ಟ ಉತ್ತರ ಸಿಕ್ಕಿದೆ. ನಿನ್ನೆಯಷ್ಟೇ ಸದನದಲ್ಲೇ ಪ್ರಶ್ನೆ ಮಾಡಿದ್ರು ಬಿಜೆಪಿ ಶಾಸಕ ವಿ ಸುನಿಲ್ ಕುಮಾರ್. ಬಿಜೆಪಿಯವರ ಈ ಪ್ರಶ್ನೆಗೆ ಸಿದ್ದು ಟೀಮ್ ಉತ್ತರ ಕೊಟ್ಟಿದೆ. ಸಿದ್ದರಾಮಯ್ಯನವರೇ ರಾಜ್ಯ ಸರ್ಕಾರದ ಕರಿಮಣಿ ಮಾಲೀಕ, ಸಿದ್ದರಾಮಯ್ಯನವರೇ ಇನ್ನೂ ಮೂರು ಬಜೆಟ್ ಮಂಡಿಸ್ತಾರೆ ಅಂತಿದ್ದಾರೆ ಸಿದ್ದು ಬಳಗದ ಸಚಿವರು, ನಾಯಕರು.
ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಅವರು ಮುಖ್ಯಮಂತ್ರಿಗಳು ಇರ್ತಾರೆ, ಹೈಕಮಾಂಡ್ ಇರ್ತದೆ. ಇವತ್ತು ದಿವಸ ಬದಲಾವಣೆ ಮಾಡ್ತೀವಿ ಅಂತ ಯಾರು ಹೇಳಿದಾರೆ ಈಗ?
ಯಾವಾಗ ಯಾರನ್ನ ಮಾಡಬೇಕು ಅನ್ನೋದನ್ನ ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದು ಗೊಂದಲ ಇಲ್ಲ, ಯಾವ ಕೊನೆನೂ ಇಲ್ಲ, ಪಟ್ಟೂ ಇಲ್ಲ. ಸೊ ನಮ್ಮ ಪಕ್ಷದ ತೀರ್ಮಾನ ನಮ್ಮ ಪಕ್ಷದವ್ರ ಕೈಲಿರುತ್ತೆ, B J P J D S ಅವ್ರ ಕೈಲಿ.
ಸಿದ್ದರಾಮಯ್ಯ ಭಯ ಹೇಳ್ತಾ ಇದ್ದಾರೆ. ಇನ್ನು ಮೂರು ಬಜೆಟ್ ಇವೆ.
ಇನ್ನು ಮೂರು ಬಜೆಟ್ ಸಿದ್ದರಾಮಯ್ಯನವರೇ ಮಂಡಿಸ್ತಾರೆ ಸರ್. ಸರ್, ಇನ್ನು ಮೂರು ಬಜೆಟ್ ಸಿದ್ದರಾಮಯ್ಯನವರು ಮಂಡಿಸ್ತಾರೆ.
ಹೌದು, ಯಾಕೆ ಮಂಡಿಸಲ್ಲ? ಅವರು ಮಂಡಿಸ್ಬೇಕಂತ ಮತ್ತೆ ನಾನು ಮಂಡಿಸ್ಲಿಕ್ಕೆ ಆಗ್ತದೆ.
ನೆಕ್ಸ್ಟ್ ಬಜೆಟ್ ಅವರೇ ಮಂಡಿಸ್ತಾರೆ. ಎಲ್ಲ ಇರೋ ಅವಧಿ ತನಕ ಎಲ್ಲ ಬಜೆಟ್ ಅವರೇ ಮಂಡಿಸ್ತಾರೆ.
ಹೀಗೆ ಬಜೆಟ್ ಬೆನ್ನಲ್ಲೇ ರಾಜಕೀಯ ಜಟಾಪಟಿ, ಸಿಎಂ ಕುರ್ಚಿ ಫೈಟ್ ಕೂಡ ಮೇಳೈಸಿದೆ. ಸೋಮವಾರದಿಂದ ಕಲಾಪ ಆರಂಭವಾಗಲಿದ್ದು ಇನ್ನಷ್ಟು ಜೋರಾಗುವುದು ನಿಶ್ಚಿತ. Bureau report, news eighteen.
ಹೀಗೆ ಸಿದ್ದರಾಮಯ್ಯನವರು ತಮ್ಮ ಬಜೆಟನ್ನು ಸಮರ್ಥಿಸಿಕೊಂಡಿದ್ದಾರೆ. ಬಿ ಜೆ ಪಿಯವರು ಯಥಾ ಪ್ರಕಾರ ಅವರ ದೃಷ್ಟಿಯಲ್ಲಿ ಇದು ಕೇವಲ ಮುಸಲ್ಮಾನರಿಗೆ ಮಾತ್ರ ಸೀಮಿತ ಆಗಿರುವಂತಹ ಬಜೆಟ್ ಅನ್ನುವಂತಹದ್ದನ್ನು ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹಿಂದೆ ಕುಮಾರಸ್ವಾಮಿಯವರು ಬಜೆಟ್ ಮಂಡನೆ ಮಾಡಿದಂತಹ ಅದನ್ನು ಕೇವಲ ನಾಲ್ಕು ಜಿಲ್ಲೆಗಳ ಬಜೆಟ್ ಅಂತೇಳಿ ಒಂದು ದೊಡ್ಡ ಕ್ಯಾಂಪೇನ್ ನಡೆದಿತ್ತು. ಅದೇ ಸ್ವರೂಪದಲ್ಲಿ ಇದು ಕೇವಲ ಮುಸಲ್ಮಾನರ ಬಜೆಟ್ ಅನ್ನುವಂತಹ ಒಂದು ಕ್ಯಾಂಪೇನ್ ಕೂಡ ಈಗ ಶುರುವಾಗಿರುವಂಥದ್ದು. ಇವೆಲ್ಲವೂ ಕೂಡ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಲೆಕ್ಕಾಚಾರಗಳು, ಅವರದ್ದೇ ಆದಂತಹ ಉತ್ತರಗಳು. ಹಿಂದೆಲ್ಲ ಕೇವಲ ಸುಪ್ ಸಪ್ಪೆ ಬಜೆಟು, ಮೂಗಿನ ಮೇಲೆ ತುಪ್ಪ ಸವರಿದ್ರು ಅನ್ನುವಂತಹದ್ದಕ್ಕೆ ಮಾತ್ರ ಸೀಮಿತ ಆಗಿತ್ತು. ಈಗ ಹೊಸ ಸ್ವರೂಪದಲ್ಲಿ ಬಜೆಟನ್ನು ಚರ್ಚಿಸುವಂತಹ, ಬಜೆಟ್ಗೆ ಕಾಮೆಂಟ್ ಮಾಡುವಂತಹ ಪ್ರಕ್ರಿಯೆ ಶುರು ಮಾಡಿದ್ದಾರೆ ಬಿ ಜೆ ಪಿಯವರು. ಇದು ಯಾವ ಸ್ವರೂಪದಲ್ಲಿ ಏನೇನು ಪರಿಣಾಮಗಳು ಇರ್ತವೆ, ಇದರ ಬಗ್ಗೆ ಏನೇನೆಲ್ಲ ಮಾತುಕತೆಗಳು ನಡೀತವೆ ಮುಂದೆ ಅನ್ನೋದನ್ನು ಕೂಡ ಕುತೂಹಲದಿಂದ ನೋಡಬೇಕಾಗಿದೆ. ಇನ್ನು.